ಹೆಲೋ, ನಮಸ್ತೆ ಎಲ್ಲರಿಗೂ. Chasing with Kanchan ಚಾನಲ್ಗೆ ಸ್ವಾಗತ. ಇವತ್ತಿನ ಪ್ರಮುಖ ವಿಷಯವೇನೆಂದರೆ ಸಿಂಧು ನಾಗರಿಕತೆ. ಸಿಂಧು ನಾಗರಿಕತೆಯ ಪ್ರಮುಖ ನೆಲೆಗಳು, ಅವರ ಧಾರ್ಮಿಕ ಹಾಗೂ ಆರ್ಥಿಕ ಹಾಗೂ ಸಾಮಾಜಿಕ ಜೀವನ ಹೇಗಿತ್ತು ಹಾಗೂ ಅವರ ಮನೋರಂಜನೆಗಳು, ಅವರ ನೆಲೆಗಳು, ಹೀಗೆ ಇದನ್ನೆಲ್ಲ ತಿಳಿದುಕೊಂಡು ಬರೋಣ ಇವತ್ತಿನ ವಿಡಿಯೋದಲ್ಲಿ. Okay, let's start. ನಮ್ಮ ಚಾನಲ್ನಲ್ಲಿ ಹೀಗೆ ಜನ್ ಜನರಲ್ ಅವೇರ್ನೆಸ್ಗೆ ಕುರಿತಾದ ಎಲ್ಲ ವಿಷಯಗಳು ಒಂದೊಂದಾಗಿ ಬರುತ್ತಾ ಇರುತ್ತದೆ. ಈಗ ಭಾರತದ ಇತಿಹಾಸ ನಡೆಯುತ್ತಿದೆ. ಮುಂದೆ ಎಲ್ಲ ವಿಷಯವನ್ನು ಒಂದೊಂದು ಒಂದೊಂದಾಗಿ ಕವರ್ ಮಾಡ್ಕೊಳ್ತಾ ಹೋಗೋಣ, ಆಯಿತಾ? ಇವತ್ತಿನ ವಿಷಯ ಸಿಂಧು ನಾಗರಿಕತೆ. ಎಲ್ಲರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ಸೊ ಸ್ಟಾರ್ಟ್ ಮಾಡುವ. ನಾಗರಿಕತೆ ಎಂದರೆ ಮುಂದುವರೆದ ಜೀವನ ಕ್ರಮ ಎಂದರ್ಥ. ಈ ಮುಂದುವರೆದ ಜೀವನ ಪದ್ಧತಿ ಸಿಂಧೂ ನದಿಯ ಬಯಲಿನಲ್ಲಿ ಬೆಳೆದು ಬಂದ ಕಾರಣಕ್ಕೆ ಇದನ್ನು ಸಿಂಧೂ ನಾಗರಿಕತೆ ಎಂದು ಕರೆಯಲಾಯಿತು. ಸಿಂಧೂ ನದಿಯನ್ನು ಭಾರತದ ನಾಗರಿಕತೆಯ ತೊಟ್ಟಿಲು ಎಂದು ಕರೆಯುತ್ತಾರೆ. ಇದನ್ನೊಂದು ಸ್ವಲ್ಪ ನೆನಪಲ್ಲಿಟ್ಕೊಳ್ಳಿ. ಸಿಂಧೂ ನದಿ ಇದೆಯಲ್ಲ, ಅದನ್ನು ನಾಗರಿಕತೆಯ ತೊಟ್ಟಿಲು ಎಂದು ಕರೆಯುತ್ತಾರೆ. ಜಗತ್ತಿನ ಮೊಟ್ಟ ಮೊದಲ ನಾಗರಿಕತೆ ಈಜಿಪ್ಟ್ ನಾಗರಿಕತೆ ಆದರೆ ಭಾರತದ ಮೊಟ್ಟ ಮೊದಲ ನಾಗರಿಕತೆ ಸಿಂಧೂ ನಾಗರಿಕತೆ. ಜಗತ್ತಿನ ಮೊದಲ ನಾಗರಿಕತೆ ಈಜಿಪ್ಟ್ ಆಗಿದೆ, ಭಾರತದ ಮೊದಲ ನಾಗರಿಕತೆ ಸಿಂಧೂ ನಾಗರಿಕತೆಯಾಗಿದೆ. ಈ ಸಿಂಧೂ ನಾಗರಿಕತೆ ಇದೆಯಲ್ಲ, ಇದು ಜಗತ್ಪ್ರಸಿದ್ಧವಾದ ಜಗತ್ಪ್ರಸಿದ್ಧವಾಗಲು ಕಾರಣವಾದ ಪತ್ರಿಕೆ ಯಾವುದೆಂದರೆ ಇಲುಸ್ಟ್ರೇಟೆಡ್. ಇದು ಲಂಡನ್ನಿನ ಪತ್ರಿಕೆಯಾಗಿದೆ. ಹಾಗೂ ಕ್ರಿಸ್ತಶಕ ಸಾವಿರದ ಒಂಬೈನೂರ ಇಪ್ಪತ್ತೊಂದರಿಂದ ಇಪ್ಪತ್ತೆರಡರ ವರ್ಷವನ್ನು ಭಾರತ ಇತಿಹಾಸದಲ್ಲಿ ಸುವರ್ಣ ಅಕ್ಷರದಲ್ಲಿ ಬರೆದಿಡುವ ವರ್ಷವೆಂದು ಉಲ್ಲೇಖಿಸಲಾಗಿದೆ. ಓಕೆ, ಸಿಂಧೂ ನಾಗರಿಕತೆಯು ಭಾರತದ ವಿವಿಧ ರಾಜ್ಯಗಳಲ್ಲಿ ಹರಡಿಕೊಂಡಿವೆ. ಅವುಗಳೆಂದರೆ ಮಹಾರಾಷ್ಟ್ರ, ಗುಜರಾತ್, ರಾಜಸ್ಥಾನ, ಉತ್ತರ ಪ್ರದೇಶ, ಪಂಜಾಬ, ಹರಿಯಾಣ, ಜಮ್ಮು ಮತ್ತು ಕಾಶ್ಮೀರ. ಸಿಂಧೂ ನಾಗರಿಕತೆಯು ಭಾರತದಲ್ಲಿ ಅತಿ ಹೆಚ್ಚು ಕಂಡುಬಂದ ರಾಜ್ಯವೆಂದರೆ ಅದು ಗುಜರಾತ್. ಭಾರತದಲ್ಲಿ ಸಿಂಧೂ ನಾಗರಿಕತೆ ಕಂಡುಬಂದಿದ್ದು ಅತಿ ಹೆಚ್ಚು ಎಲ್ಲಿ ಎಂದರೆ ಅದು ಗುಜರಾತ್ ಆಗಿದೆ. ಸಿಂಧೂ ನಾಗರಿಕತೆಯ ಪ್ರಮುಖ ನೆಲೆಗಳು. ಮೊದಲನೆಯದಾಗಿ ಹರಪ್ಪ. ಸಾವಿರದ ಒಂಬೈನೂರ ಇಪ್ಪತ್ತೊಂದರಲ್ಲಿ ದಯಾರಾಮ್ ಸಹಾನಿ ಸಂಶೋಧಿಸಿದರು. ರಾವಿ ನದಿಯ ಎಡದಂಡೆಯ ಮೇಲಿದೆ. ಇದು ಪಾಕಿಸ್ತಾನದ ಮಾಂಟೆಗೋಮರಿ ಜಿಲ್ಲೆಯಲ್ಲಿದೆ ಹಾಗೂ ಇಲ್ಲಿ ಎಚ್ ಮಾದರಿಯ ಸಮಾಧಿ ಕಂಡುಬಂದಿದೆ. ಈ ನಗರದಿಂದ ಇದಕ್ಕೆ ಹರಪ್ಪ ಸಂಸ್ಕೃತಿ ಎಂದು ಕರೆದವರು ಜಾನ್ ಮಾರ್ಷಲ್. ಗೋಧಿ ಹಾಗೂ ಬಾರ್ಲಿಯ ಕುರುಹು ಕಂಡು ಬಂದಿದೆ. ಈ ನಗರವನ್ನು ಕಣಜಗಳ ನಗರ ಎನ್ನುವರು. ಇದಕ್ಕೆ ಸಿಂಧು ನಾಗರಿಕತೆಯ ಹೆಬ್ಬಾಗಿಲು ನಗರ ಕೂಡ ಎನ್ನುವರು. ಎರಡನೆಯದಾಗಿ ಮೊಹೆಂಜೊದಾರೋ. ಸಾವಿರದ ಒಂಬೈನೂರ ಇಪ್ಪತ್ತೆರಡರಲ್ಲಿ ಆರ್ ಡಿ ಬ್ಯಾನರ್ಜಿ ಇದನ್ನು ಕಂಡುಹಿಡಿದರು. ಸಿಂಧೂ ನದಿಯ ಬಲದಂಡೆಯ ಮೇಲಿದೆ. ಇದು ಪಾಕಿಸ್ತಾನದ ಲರ್ಕಾನ ಜಿಲ್ಲೆಯಲ್ಲಿದೆ. ಇದು ಅತಿ ಹೆಚ್ಚು ಮತ್ತು ದೊಡ್ಡ ಜನಸಂಖ್ಯೆ ಹೊಂದಿದ ನಗರ. ಈ ನಗರದಲ್ಲಿ ಹತ್ತಿ, ಬಟ್ಟೆಚೂರು, ಖರ್ಜೂರದ ಬೀಜ ಕೂಡ ಕಂಡುಬಂದಿದೆ.
ಹಾಗೂ ಇಲ್ಲಿ ಹದಿಮೂರು ತಲೆಬುರುಡೆಗಳು ಒಂದೇ ಕಡೆ ಕಂಡು ಬಂದಿದೆ. ಗಡ್ಡಧಾರಿ ಮನುಷ್ಯನ ವಿಗ್ರಹ, ನರ್ತಕಿಯ ಕಂಚಿನ ವಿಗ್ರಹ, ಮಾತೃದೇವತೆಯ ವಿಗ್ರಹ, ಪಶುಪತಿ ವಿಗ್ರಹ ಕೂಡ ದೊರೆತಿವೆ. ಮೂರನೆಯದಾಗಿ ಚುನ್ಹದಾರೋ. ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ಎನ್ ಜಿ ಮುಜುಮ್ದಾರ್ ನಗರವನ್ನು ಈ ನಗರವನ್ನು ಸಂಶೋಧಿಸಿದರು. ಸಿಂಧೂ ನದಿಯ ಎಡದಂಡೆಯ ಮೇಲಿದೆ. ಇದು ಪಾಕಿಸ್ತಾನದ ಲರ್ಕನ್ ಜಿಲ್ಲೆಯಲ್ಲಿದೆ. ಇಲ್ಲಿ ಮಸಿಕುಡಿಗೆ ಕಂಡು ಬಂದಿದೆ ಹಾಗೂ ಕೋಟೆ ಮತ್ತು ಒಳಚರಂಡಿ ವ್ಯವಸ್ಥೆ ಇಲ್ಲದ ನಗರ. ಇಲ್ಲಿ ಆಭರಣ, ಮಣಿ, ಮುದ್ರೆ, ಬೊಂಬೆ ಆಟದ ಸಾಮಾನುಗಳನ್ನು ತಯಾರಿಸುತ್ತಿದ್ದರು. ಆದ್ದರಿಂದ ಇದಕ್ಕೆ ಕಾರ್ಖಾನೆ ನಗರ ಎನ್ನುವರು. ನಂತರ ನಾಲ್ಕನೆಯದಾಗಿ ಲೋಥಲ್. ಸಾವಿರದ ಒಂಬೈನೂರ ಐವತ್ತೊಂಬತ್ತರಲ್ಲಿ ಎಸ್ ಆರ್ ರಾವ್ ಸಂಶೋಧಿಸಿದರು. ಇದು ಭೋಗ ನದಿಯ ದಂಡೆಯ ಮೇಲಿದೆ. ಲೋಥಲ್ ಎನ್ನುವುದು ಗುಜರಾತ್ ರಾಜ್ಯದಲ್ಲಿದೆ. ಇಲ್ಲಿ ದೊಡ್ಡ ಹಡಗು ಕಟ್ಟೆ ಕಂಡು ಬಂದಿದ್ದರಿಂದ ಇದಕ್ಕೆ ಬಂದರು ನಗರು ನಗರ ಎನ್ನುವರು. ಇದಕ್ಕೆ ಸಿಂಧೂ ನಾಗರಿಕತೆಯ ಮ್ಯಾಂಚೆಸ್ಟರ್ ಕೂಡ ಎನ್ನುತ್ತಾರೆ. ಇದೊಂದು ನೀವು ಮುಖ್ಯವಾಗಿ ನೆನಪಿಟ್ಟುಕೊಳ್ಳಬೇಕಾದ ವಿಷಯ. ಇದನ್ನು ಸಿಂಧೂ ನಾಗರಿಕತೆಯ ಮ್ಯಾಂಚೆಸ್ಟರ್ ಎನ್ನುತ್ತಾರೆ. ಇಲ್ಲಿ ಒಂದೇ ಕಡೆ ಜೋಡಿ ಅಸ್ಥಿಪಂಜರ ಕಂಡುಬಂದಿದ್ದು ಇದು ಸತಿಸಹಗಮನ ಪದ್ಧತಿಯನ್ನು ನೆನಪಿಸುತ್ತದೆ. ಜಾಣನರಿಯ ಚಿತ್ರ ಕಂಡುಬಂದಿದೆ. ತುಟಿಗೆ, ಕಣ್ಣಿಗೆ ಬಣ್ಣ ಹಚ್ಚುವ ಕಡ್ಡಿ, ದಂತದ ಬಾಚಣಿಕೆ, ತಾಮ್ರದ ಕನ್ನಡಿ, ಸೌಂದರ್ಯವರ್ಧಕಗಳು ಕಂಡುಬಂದಿದ್ದರಿಂದ ಇದಕ್ಕೆ ಸೌಂದರ್ಯ ನಗರ ಎನ್ನುವರು. ಲೋಥಲ್ಗೆ ಸೌಂದರ್ಯ ನಗರ ಎಂದು ಕರೆಯುತ್ತಾರೆ. ನಂತರ ಐದನೆಯದಾಗಿ ರೂಪಾರ. ಸಾವಿರದ ಒಂಬೈನೂರ ಐವತ್ತ್ಮೂರರಲ್ಲಿ ವೈ ಡಿ ಶರ್ಮಾ ಎನ್ನುವರು ಇದನ್ನು ಸಂಶೋಧಿಸಿದರು. ಸಟ್ಲಜ ನದಿಯ ದಂಡೆಯ ಮೇಲಿದೆ ಹಾಗೂ ಇದು ಪಂಜಾಬ ರಾಜ್ಯದಲ್ಲಿದೆ. ಸ್ವಾತಂತ್ರ್ಯದ ನಂತರ ಅನ್ವೇಷಣೆಯಾದ ಮೊದಲ ನಗರ. ಇಲ್ಲಿ ಮನುಷ್ಯ ಮತ್ತು ನಾಯಿ ಅವಶೇಷ ಒಂದೇ ಕಡೆ ಕಂಡು ಬಂದಿದೆ. ನೆಕ್ಸ್ಟ್ ಆರನೆಯದಾಗಿ ಕಾಲಿಬಂಗಾನ್. ಸಾವಿರದ ಒಂಬೈನೂರ ಐವತ್ತ್ಮೂರರಲ್ಲಿ ಅಮಲಾನಂದ ಘೋಷ್ ಮತ್ತು ಬಿ ಕೆ ಥಾಪರ್ ಈ ನಗರವನ್ನು ಸಂಶೋಧಿಸಿದರು. ಇದು ಸರಸ್ವತಿ ನದಿಯ ದಂಡೆಯ ಮೇಲಿದೆ, ರಾಜಸ್ಥಾನ ರಾಜ್ಯದಲ್ಲಿದೆ. ಒಂಟೆಯ ಅವಶೇಷ ಮತ್ತು ಯಜ್ಞಕುಂಡಗಳು ಕಂಡುಬಂದಿದೆ. ನೇಗಿಲಿನಿಂದ ಹೊಲ ಉಳುಮೆ ಮಾಡಿದ ಕುರುಹು ಕೂಡ ಕಂಡುಬಂದಿದೆ. ಏಳನೆಯದಾಗಿ ರಂಗಪುರ. ಸಾವಿರದ ಒಂಬೈನೂರ ಐವತ್ತ್ಮೂರರಲ್ಲಿ ಎಸ್ ಆರ್ ರಾವ್ ಸಂಶೋಧಿಸಿದರು. ಇದು ಮೀದಾರ್ ನದಿಯ ದಂಡೆಯ ಮೇಲಿದೆ, ಗುಜರಾತ್ ರಾಜ್ಯದಲ್ಲಿದೆ ಹಾಗೂ ಇಲ್ಲಿ ಭತ್ತದ ಹೊಟ್ಟು ಕೂಡ ದೊರೆತಿದೆ. ಕೊನೆಯದಾಗಿ ಧೋಲಾವೀರ. ಸಾವಿರದ ಒಂಬೈನೂರ ತೊಂಬತ್ತೊಂದರಿಂದ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಜೆ ಪಿ ಜೋಶಿ ಮತ್ತು ಆರ್ ಎಸ್ ಬಿಸ್ತಾ ಸಂಶೋಧಿಸಿದರು. ಇದು ಮನೆಯೂರ ನದಿ ದಂಡೆಯ ಮೇಲಿದೆ. ಭಾರತದ ನೂರು ನೆಲೆಗಳಲ್ಲಿ ದೊಡ್ಡದಾದ ನೆಲೆ ಇದಾಗಿದೆ. ಇದು ಮೂರು ಕೋಟೆಗಳ ಆವೃತವಾಗಿದೆ. ಇಲ್ಲಿ ಜಲಸಂಗ್ರಹಣೆ ಅಥವಾ ಮಳೆ ನೀರಿನ ಕೊಯ್ಲು ಕಂಡು ಬಂದಿದೆ. ಇದು ಕೋಟೆಗಳಿಂದ ಆವೃತವಾಗಿವೆ.
ನಂತರ ಸಿಂಧೂ ನಾಗರಿಕತೆಯ ನಗರ ಯೋಜನೆ ಹೇಗಿತ್ತು ಎಂದು ತಿಳಿಯೋಣ. ಇದು ಜಗತ್ತಿನ ಮೊಟ್ಟ ಮೊದಲ ನಗರ ನಾಗರಿಕತೆಯಾಗಿದೆ. ಇದು ಜಗತ್ತಿನಲ್ಲಿ ಮೊಟ್ಟ ಮೊದಲ ಒಳಚರಂಡಿ ವ್ಯವಸ್ಥೆ ಅಳವಡಿಸಿಕೊಂಡ ನಾಗರಿಕತೆ ಕೂಡ ಆಗಿದೆ. ಸಿಂಧೂ ಜನರ ಮನೆಗಳು ಚದುರಂಗದ ಆಕಾರದಲ್ಲಿದ್ದವು. ಮನೆಗಳು ಮೂರು ಮತ್ತು ನಾಲ್ಕು ಕೋನಗಳಿಂದ ಹಿಡಿದು ಇಪ್ಪತ್ನಾಲ್ಕು ಕೋಣೆಗಳವರೆಗೆ ವಿಶಾಲವಾಗಿದ್ದವು. ಇಲ್ಲಿ ರಸ್ತೆಗಳು ನೇರ ಮತ್ತು ಅಗಲವಾಗಿದ್ದವು. ಮನೆಗಳು ರಸ್ತೆಯ ಅಂಚನ್ನು ದಾಟುವಂತಿರಲಿಲ್ಲ. ರಸ್ತೆಯ ಪಕ್ಕದಲ್ಲಿ ಬೀದಿ ದೀಪದ ಕಂಬಗಳಿದ್ದವು. ಸಿಂಧೂ ನಾಗರಿಕತೆಯ ನಗರ ಯೋಜನೆ ಏಕೈಕ ದೋಷವೆಂದರೆ ಚರಂಡಿಗಳ ಪಕ್ಕದಲ್ಲಿ ಬಾವಿಗಳನ್ನು ನಿರ್ಮಿಸುತ್ತಿದ್ದರು. ಇದೇ ಇಲ್ಲಿನ ದೋಷವಾಗಿದೆ. ಸಿಂಧೂ ನಾಗರಿಕತೆಯ ಸಾಮಾಜಿಕ ಜೀವನ. ಇವರು ಸಮಾಜದಲ್ಲಿ ವರ್ಗಭೇದವಿರಲಿಲ್ಲ. ಸಿಂಧೂ ನಾಗ್ ಜನರು ಸೌಂದರ್ಯ ಪ್ರಿಯರಾಗಿದ್ದರು. ಸಿಂಧೂ ಜನರು ಹತ್ತಿ, ಉಣ್ಣೆ ಮತ್ತು ಚರ್ಮದಿಂದ ಮಾಡಿದ ಉಡುಪುಗಳನ್ನು ಧರಿಸುತ್ತಿದ್ದರು. ಹಾಗೂ ಸಿಂಧೂ ಸ್ತ್ರೀಯರು ಓಲೆ, ಮೂಗುತಿ, ಕಂಠಿಹಾರ, ತೋಳಬಂದಿ ಮತ್ತು ಕಾಲಿಗೆ ಗೆಜ್ಜೆಗಳನ್ನು ಕಟ್ಟುತ್ತಿದ್ದರು. ಸಿಂಧೂ ನಾಗರಿಕತೆಯ ಪುರುಷರು ಕೈಗಡಗವನ್ನು ಧರಿಸುತ್ತಿದ್ದರು. ಹಾಗೂ ಇಲ್ಲಿ ಸಿಂಧು ಸ್ತ್ರೀಯರಿಗೆ ವಿವಿಧ ರೀತಿಯ ಕೇಶ ಅಲಂಕಾರ ಕಲೆಯ ಬಗ್ಗೆ ಗೊತ್ತಿತ್ತು. ಅವರು ದಂತದ ಬಾಚಣಿಗೆ ಮತ್ತು ಕಂಚಿನ ಕನ್ನಡಿ ಬಳಸುತ್ತಿದ್ದರು. ಸಿಂಧು ಜನರು ಮಿಶ್ರಾಹಾರಿಗಳಾಗಿದ್ದರು. ಇವರು ನಾನ್ ವೆಜ್ ಹಾಗೂ ವೆಜ್ ಎರಡನ್ನೂ ಸೇವಿಸುತ್ತಿದ್ದರು. ಹಾಗಾಗಿ ಇವರಿಗೆ ಮಿಶ್ರಾಹಾರಿಗಳೆಂದು ಕರೆಯುತ್ತೇವೆ. ನಂತರ ಸಿಂಧೂ ನಾಗರಿಕತೆಯ ಧಾರ್ಮಿಕ ಜೀವನ ಹೇಗಿತ್ತು ಅಂತ ನೋಡೋಣ. ಸಿಂಧೂ ಜನರ ಆರಾಧ್ಯ ದೇವತೆ ಮಾತೃದೇವತೆ ಹಾಗೂ ಇವರ ಆರಾಧ್ಯ ದೇವರು ಪಶುಪತಿ. ಈ ಪಶುಪತಿ ವಿಗ್ರಹವು ಮೊಹೆಂಜೊದಾರೊದಲ್ಲಿ ದೊರೆತಿದ್ದು, ಅದರ ಸುತ್ತಲೂ ಕೋಣ, ಹುಲಿ, ಆನೆ, ಗೇಡಾಮೃಗ ಮತ್ತು ಪಾದದ ಬಳಿ ಎರಡು ಜಿಂಕೆ ಕಂಡುಬಂದಿದೆ. ಸಿಂಧೂ ಜನರ ಪೂಜ್ಯನೀಯ ಪ್ರಾಣಿ ಡುಬ್ಬದ ಗೂಳಿ ಹಾಗೂ ಇವರ ಪೂಜ್ಯನೀಯ ಪಕ್ಷಿ ಪಾರಿವಾಳ. ಸಿಂಧೂ ಜನರ ಪೂಜ್ಯನೀಯ ಮರ ಅರಳಿ ಮರ ಹಾಗೂ ಇವರ ಧಾರ್ಮಿಕ ಚಿಹ್ನೆ ಸ್ವಸ್ತಿಕ್. ಸಿಂಧೂ ಜನರಿಗೆ ಯಜ್ಞ ಯುಗಾದಿಗಳ ಬಗ್ಗೆ ಕಲ್ಪನೆ ಕೂಡ ಇತ್ತು. ನಂತರ ಸಿಂಧೂ ಜನರ ಆರ್ಥಿಕ ಜೀವನ ಹೇಗಿತ್ತು ಎಂದು ತಿಳಿಯೋಣ. ಸಿಂಧೂ ಜನರ ಮುಖ್ಯ ಉದ್ಯೋಗ ಎಂದರೆ ಅದು ಕೃಷಿ ಮತ್ತು ಪಶುಸಂಗೋಪನೆ. ಸಿಂಧೂ ಜನರ ಮುಖ್ಯ ಆಹಾರ ಬೆಳೆಗಳೆಂದರೆ ಗೋಧಿ, ಬಾರ್ಲಿ, ಭತ್ತ, ರಾಗಿ. ಹಾಗೂ ಇವರ ಮುಖ್ಯ ವಾಣಿಜ್ಯ ಬೆಳೆಗಳೆಂದರೆ ಹತ್ತಿ, ಎಳ್ಳು, ಸಾಸಿವೆ, ಕಲ್ಲಂಗಡಿ ಮತ್ತು ಖರ್ಜೂರ. ಸಿಂಧೂ ಜನರು ಆಂತರಿಕ ಮತ್ತು ವಿದೇಶದೊಂದಿಗೆ ವ್ಯಾಪಾರ ಮಾಡುತ್ತಿದ್ದರು. ಸಿಂಧೂ ಜನರ ಮನೋರಂಜನೆಗಳು ಯಾವುದು ಎಂದು ತಿಳಿಯೋಣ. ಇಲ್ಲಿ ಸಿಂಧೂ ಸ್ತ್ರೀಯರು ಒಳಾಂಗಣ ಕ್ರೀಡೆಗಳನ್ನು ಹೆಚ್ಚಾಗಿ ಇಷ್ಟಪಡುತ್ತಿದ್ದರು. ಅವುಗಳೆಂದರೆ ಚದುರಂಗ, ಪಗಡೆ, ನೃತ್ಯ, ಸಂಗೀತ. ಹಾಗೂ ಪುರುಷರು ಹೊರಾಂಗಣ ಕ್ರೀಡೆಗಳನ್ನು ಇಷ್ಟಪಡುತ್ತಿದ್ದರೆ ಅವುಗಳೆಂದರೆ ಗೂಳಿ ಕಾಳಗ, ಪಕ್ಷಿ ಕಾಳಗ, ಬೇಟೆಗಾರಿಕೆ, ಮಲ್ಲಯುದ್ಧ ಮುಂತಾದವುಗಳು.
ಸಿಂಧು ಜನರ ಲಿಪಿ. ಇವರ ಲಿಪಿ ಚಿತ್ರಾಕಾರವಾಗಿತ್ತು. ಅದರ ಮೊದಲ ಸಾಲು ಎಡದಿಂದ ಬಲಕ್ಕೆ, ಉಳಿದೆಲ್ಲ ಸಾಲುಗಳು ಬಲದಿಂದ ಎಡಕ್ಕೆ ಬರೆಯುತ್ತಿದ್ದರು. ಈ ನಮ್ಮ ಭಾರತದ ಸಿಂಧೂ ನಾಗರಿಕತೆಯ ಅವನತಿಗೆ ಕಾರಣವಾದವು ಕಾರಣಗಳು. ಸಿಂಧೂ ನಾಗರಿಕತೆ ಅವನ ಅವನತಿ ಕುರಿತು ಬೇರೆ ಬೇರೆ ವಿದ್ವಾಂಸರು ತಮ್ಮದೇ ಆದ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದ್ದಾರೆ. ಅವುಗಳೆಂದರೆ: ಕಾರಣ, ನದಿಯ ಪ್ರವಾಹದಿಂದಾಗಿ ಸಿಂಧೂ ನಾಗರಿಕತೆ ಅವನತಿ ಆಯಿತು ಎಂದು ಸರ್ ಜಾನ್ ಮಾರ್ಷಲ್ರವರು ಹೇಳಿದ್ದಾರೆ. ನಂತರ ಭೂಕಂಪನದಿಂದಾಗಿ ಎಂದು ಪ್ರೊ ರಾಬರ್ಟ್ ರೈಕಿಸ್ ಅವರು ಹೇಳಿದ್ದಾರೆ. ಹವಾಮಾನ ಬದಲಾವಣೆಯಿಂದಾಗಿ ಆರ್ ಎಲ್ ಸ್ಟೀನ್ ಅವರು ಹೇಳಿದ್ದಾರೆ. ಹಾಗೂ ಆರ್ಯರ ದಾಳಿಯಿಂದಾಗಿ ಅಂತ ಪ್ರೊ ಮಾರ್ಟಿಮರ್ ವೀಲರ್ ಅವರು ಹೇಳಿದ್ದಾರೆ. ಹಾಗೂ ಅಣೆಕಟ್ಟುಗಳ ನಾಶದಿಂದಾಗಿ ಡಿ ಡಿ ಕೋಸಾಂಬಿ ಎನ್ನುವರು ಹೇಳಿದ್ದಾರೆ ಎಂದು ಕಂಡು ಬಂದಿದೆ. ಸೊ ಇದಿಷ್ಟು ಮುಗಿದಿದೆ. ಇಲ್ಲಿಗೆ ನಾವು ಇವತ್ತಿನ ಸಿಂಧು ನಾಗರಿಕತೆಯ ಉಗಮ, ಸಿಂಧು ನಾಗರಿಕತೆ ಎಂದರೆ ಏನು, ಯಾವುದು ಸಿಂಧು ನಾಗರಿಕತೆಗೆ ಕಾರಣವಾದ ಮೊದಲ ಪತ್ರಿಕೆ ಯಾವುದು ಹಾಗೂ ಅದರ ಪ್ರಮುಖ ನೆಲೆಗಳು ಹಾಗೂ ಸಿಂಧು ನಾಗರಿಕತೆಗೆ ಅವನತಿಗೆ ಕಾರಣವಾದ ಅಂಶ, ಅವರ ಧಾರ್ಮಿಕ ಜೀವನ, ಆರ್ಥಿಕ ಜೀವನ ಹೇಗಿತ್ತು ಎಂದು ತಿಳಿದುಕೊಂಡಿದ್ದೇವೆ. ನಂತರ ಮುಂದೆ ಬರುವ ವಿಡಿಯೋಗಳನ್ನು ನೋಡಿ ಹಾಗೂ ಈ ವಿಡಿಯೋಗಳನ್ನು ಪೂರ್ತಿಯಾಗಿ ನೋಡಿ. ಆರ್ ಪಿ ಎಫ್ ಕಾನ್ಸ್ಟೇಬಲ್ ಎಕ್ಸಾಮ್ಗೂ ಕೂಡ ಹೆಲ್ಪ್ ಆಗುವಂತೆ ನಾನು ಮಾಡಿದ್ದೇನೆ. ಇದರಲ್ಲಿ ಪ್ರಮುಖ ಅಂಶಗಳನ್ನು ನೋಟ್ ಮಾಡಿಟ್ಟುಕೊಂಡು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಮುಂದಿನ ಎಲ್ಲ ಅಪ್ಡೇಟ್ಸ್ ಆಗಿ ಕಾಯ್ತಾ ಇರಿ. Thank you so much. ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. Thank you, thank you all.